ಇನ್ನರ್ಧ ಗಂಟೆಯಲ್ಲೇ ಪ್ರಜ್ವಲ್ ರೇವಣ್ಣ ಫ್ಲೈಟ್ ಏರ್ತಾರ? ಮ್ಯೂನಿಚ್ನಿಂದ ಬೆಂಗಳೂರಿಗೆ ಹಾರ್ತಾರ ಪ್ರಜ್ವಲ್? ಮ್ಯೂನಿಚ್ ಟು ಬೆಂಗಳೂರು ಫ್ಲೈಟ್ಗೆ ಇನ್ನರ್ಧ ಗಂಟೆ ಮಾತ್ರ ಬಾಕಿ ಇದೆ. ಹನ್ನೆರಡು ಮೂವತ್ತಕ್ಕೆ ಟೇಕ್ ಆಫ್ ಆಗತ್ತೆ ಆ ಒಂದು ಫ್ಲೈಟ್. ಲುಫ್ತಾನ್ಸಾ ಫ್ಲೈಟ್ನಲ್ಲಿ ಪ್ರಜ್ವಲ್ ರೇವಣ್ಣ ಬೆಂಗಳೂರಿಗೆ ಬರ್ತಾರ? ಪ್ರಜ್ವಲ್ ಬೆಂಗಳೂರು ಫ್ಲೈಟ್ ಹತ್ತುವುದು ಫಿಕ್ಸ್, ಇನ್ನೂ ಕೂಡ ಕನ್ಫರ್ಮ್ ಆಗಿಲ್ಲ. ಒಂದಷ್ಟು ಪ್ರಶ್ನೆಗಳ ಹಂಗೆ ಇದೆ. ಪ್ರಜ್ವಲ್ ರೇವಣ್ಣ ಆನ್ ಬೋರ್ಡ್ಗೆ ಅರ್ಧ ಗಂಟೆ ಮಾತ್ರ ಬಾಕಿ ಇರುವಂತದ್ದು. ಹನ್ನೆರಡು ಗಂಟೆ ಮೂವತ್ತು ನಿಮಿಷಕ್ಕೆ ಲುಫ್ತಾನ್ಸಾ ಫ್ಲೈಟ್ ಹೊರಡುತ್ತೆ.
ನಮ್ಮ ವಿಎನ್ಯು ಡಿಸೈನ್ನಲ್ಲಿ ನಿಮ್ಮ ಮನೆಯನ್ನ ಸುಂದರವಾಗಿ ಕಾಣುವಂತೆ ಹಾಗೂ ಅಡುಗೆ ಮನೆಯನ್ನ ಹೊಸ ಡಿಸೈನ್ಗಳೊಂದಿಗೆ ಆಕರ್ಷಕವಾಗಿ ಕಾಣುವಂತೆ ಮಾಡಲಾಗುವುದು. ಹೊಸ ಜೀವನ ಶೈಲಿಯಲ್ಲಿ ವಿಎನ್ಯು ಡಿಸೈನ್ನಿಂದ ನಿಮ್ಮ ಮನೆಯನ್ನ ಸುಂದರಗೊಳಿಸಲು ಇಂದೇ ಸಂಪರ್ಕಿಸಿ double seven eight double nine four nine four nine four, Bommasandra circle, Varthur road, Sarjapura hobli, Anekal taluk, Bengaluru.
ಮಧ್ಯರಾತ್ರಿ ಒಂದು ಮೂವತ್ತಷ್ಟರ ಸಮಯದಲ್ಲಿ ಬರಬಹುದು. ಆದ್ರೆ ಪ್ರಜ್ವಲ್ ರೇವಣ್ಣ ಈ ಒಂದು ಫ್ಲೈಟ್ ಅನ್ನ ಏರ್ತಾರಾ ಅನ್ನುವಂಥದ್ದೇ ಇದುವರೆಗೂ ಉತ್ತರ ಸಿಗದಂತಹ ಒಂದು ದೊಡ್ಡ ಪ್ರಶ್ನೆ. ಕಳೆದ ಹದಿನೇಳು ದಿನಗಳಿಂದಲೂ ಕೂಡ ಪ್ರಜ್ವಲ್ ರೇವಣ್ಣ ಯಾವಾಗ ಬರ್ತಾರೆ, ವಿಚಾರಣೆಯನ್ನ ಯಾವಾಗ ಎದುರಿಸ್ತಾರೆ, ಬರ್ತಾರಾ, ಎಲ್ಲಿದ್ದಾರೆ, ಅಲ್ಲೇ ಇರ್ತಾರಾ, ಅಲ್ಲೇ ಇರಬಾರದು ಅನ್ನುವಂತಹ ಕಾರಣಕ್ಕೆ ಬ್ಲೂ ಕಾರ್ನರ್ ನೋಟಿಸ್ ಅನ್ನ ಕೂಡ ಜಾರಿ ಮಾಡಿರುವಂತದ್ದು. ಎಲ್ ಇಂಟರ್ಪೋಲ್ಗೂ ಕೂಡ ಎಲ್ಲಾ ಕಡೆ ಮಾಹಿತಿಯನ್ನ ಕೊಡಲಾಗಿದೆ. ಎಲ್ಲೇ ಕಂಡ್ರು ಕೂಡ ಅವರನ್ನ ಅರೆಸ್ಟ್ ಮಾಡುವಂತೆ ಈಗಾಗಲೇ ಒಂದಷ್ಟು ಸೂಚನೆಗಳು ಕೂಡ ಸಿಕ್ಕಿರುವಂತದ್ದು. ಮತ್ತೊಂದು ಕಡೆ ಇಂಡಿಯಾಗ ಬಂದ್ರು ಕೂಡ ಲ್ಯಾಂಡ್ ಆಗಿದ ತಕ್ಷಣನೇ ಅವರನ್ನ ಅರೆಸ್ಟ್ ಮಾಡುವುದಕ್ಕೆ ಎಸ್ ಐ ಟಿ ಅಧಿಕಾರಿಗಳು ಕೂಡ ಒಂದಷ್ಟು ತಯಾರಿಯನ್ನ ಮಾಡ್ಕೊಳ್ತಿದ್ದಾರೆ. ಆದ್ರೆ ಇದುವರೆಗೂ ಕೂಡ ಪ್ರಜ್ವಲ್ ರೇವಣ್ಣ ಎಲ್ಲಿದ್ದಾರೆ, ಎಲ್ಲಿಂದ ಬರ್ತಾರೆ, ಎಷ್ಟೊತ್ತಿಗೆ ಬರ್ತಾರೆ, ಯಾವತ್ತು ಬರ್ತಾರೆ, ಯಾವುದೇ ಮಾಹಿತಿ ಕೂಡ ಖಚಿತವಾಗಿ ಸಿಗ್ತಾ ಇಲ್ಲ. ಒಂದ್ ರೀತಿ ಪ್ರಜ್ವಲ್ ರೇವಣ್ಣನೇ ಎಸ್ ಐ ಟಿಗೆ ತಲೆನೋವಾಗಿ ಪರಿಣಮಿಸ್ತಾ ಇದ್ದಾರೆ. ಈ ಒಂದು ಪ್ರಕರಣದಲ್ಲಿ ಒಂದಷ್ಟು ಅಂಶಗಳನ್ನ ಕಂಡುಹಿಡಿಯೋದಿದೆ, ಅದರ ತನಿಖೆ ಆಗಬೇಕಿದೆ. ಆದ್ರೆ ಪ್ರಜ್ವಲ್ ರೇವಣ್ಣ ಈ ಪ್ರಮುಖ ಆರೋಪಿ ಏನಿದ್ದಾರೆ, ಇವರು ಸದ್ಯಕ್ಕೆ ಸಿಗದೇ ಇರೋದ್ರಿಂದ ಆ ಪ್ರಕರಣದ ತನಿಖೆ ಮುಂದಕ್ಕೆ ಹೋಗ್ತಾನೂ ಇಲ್ಲ. ಏನು ಮಾಡಬೇಕು ಅನ್ನುವಂತಹ ಪ್ರಶ್ನೆ ಸದ್ಯ ಎಸ್ ಐ ಟಿ ಅಧಿಕಾರಿಗಳನ್ನ ಕೂಡ ಕಾಡ್ತಾ ಇರುವಂತದ್ದು.